ಬಿ ಜೆ ಪಿಯವರು ಈ ರಾಜ್ಯದಲ್ಲಿ ಗ್ಯಾರಂಟಿಗಳ ಬಗ್ಗೆ ಬಹಳ ಹುಚ್ಚುಚ್ಚನಾಗಿ ಹೇಗೆ ಬೇಕೋ ಹಾಗೆ ಮಾತಾಡ್ತಾ ಇದ್ದಾರೆ. ಅವರಿಗೆ ತಲೆ ಸರಿ ಇಲ್ಲ. ಅವರ ಯೋಗ್ಯತೆಗೆ ಬಡವರಿಗಾಗಲಿ ಮಧ್ಯಮ ವರ್ಗದವರಾಗಲಿ ಹಸುವಿನ ಕಷ್ಟ ಗೊತ್ತಿಲ್ಲ ಅವ್ರಿಗೆ. ಯಾಕೆಂದರೆ ಅವ್ರು ಭ್ರಷ್ಟಾಚಾರದಲ್ಲಿ ಬದುಕ್ತಂಥವ್ರು, ಸುಳ್ಳೆ ಯಾವುದೋ ದೇವ್ರ ಹೆಸರು ಹೆಸರು ಹೇಳ್ಕೊಂಡು ಓಟ್ ಕೇಳ್ತಕ್ಕಂಥವ್ರು. ಯಾಕೆಂದರೆ ನಿಜವಾದ ಜನಗಳ ಕಷ್ಟ ಇವತ್ತು ಅವ್ರ ಸರ್ಕಾರ ಬಂದಮೇಲೆ ಮಾಡಿರ್ತಕ್ಕಂಥ ಬೆಲೆ ಏರಿಕೆ, ನಿರುದ್ಯೋಗ ಸಮಸ್ಯೆ, ನೋಟ್ ಅಮಾನ್ಯೀಕರಣ, ಜಿ ಎಸ್ ಟಿ, ಇದೆಲ್ಲದರಿಂದ ಇವತ್ತು ಇಡೀ ದೇಶದ ಜನ ತತ್ತರಿಸಿ ಹೋಗಿದ್ದಾರೆ, ಹಸುವಿನಿಂದ ಸಾಯ್ತಾ ಇದ್ದಾರೆ. ಇವತ್ತು ಅನ್ನಭಾಗ್ಯದಂಥ ಅಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಅದಾದ ನಂತರದಲ್ಲಿ ಇವತ್ತು ಏನು ನೀವು ಬೆಲೆ ಏರಿಕೆ ಮಾಡಿದ್ದೀರಾ, ಸಾಮಾನ್ಯ ಮಧ್ಯಮ ವರ್ಗದವರು ಇವತ್ತು ಪ್ರೈವೇಟು ಇನ್ಸ್ಟಿಟ್ಯೂಟ್ನಲ್ಲಿ ಮತ್ತು ಸಣ್ಣ ಸಣ್ಣ ಪುಟ್ಟ ಕೆಲಸಗಾರರಿಗೆ ಇವತ್ತು ಜೀವನ ಮಾಡೋದೇ ಕಷ್ಟ ಆಗಿ ಹೋಗಿದೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಆರ್ಥಿಕ ಶಕ್ತಿಯನ್ನು ತುಂಬಲಿಕ್ಕಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ದಿಟ್ಟ ನಿರ್ಧಾರ ತೆಗೆದುಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇವತ್ತು ಈ ವರ್ಷದ ಬಜೆಟ್ನಲ್ಲಿ ಇವತ್ತೇನು ನಾವು ಮಧ್ಯಮ ಬಜೆಟ್ ಅನೌನ್ಸ್ ಮಾಡಿದ್ರೂ ಕೂಡ ಸುಮಾರು ಮಾರ್ಚು ಕೊನೆಯವರೆಗೆ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನು ಬರೀ ನಾವು ಗ್ಯಾರಂಟಿಗೆ ವಿತೌಟ್ ಕರಪ್ಷನ್, ಭ್ರಷ್ಟಾಚಾರ ರಹಿತವಾಗಿ ನೇರ ಅಕೌಂಟಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ ಇವರು ಯೋಗ್ಯತೆಗೆ ಮಾತಾಡ್ತಕ್ಕಂಥದ್ದೇ ಗೊತ್ತಿಲ್ಲ. ಸುಮ್ಮನೆ ರಾಜಕೀಯಕ್ಕೋಸ್ಕರ ಏನು ಬೇಕೋ ಅದು ಮಾತಾಡ್ತಕ್ಕಂಥದ್ದು, ಜನಗಳ ಕಷ್ಟ ಗೊತ್ತಿಲ್ಲ, ಯಾವುದೋ ದೇವ್ರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಕ್ಕಂಥದ್ದು, ಬಾಯಿಗೆ ಬಂದಂಗೆ ಎಲ್ಲ ಕಾಂಗ್ರೆಸ್ನರಿಗೂ ಏನೇನು ಬೇಕೋ ಅದು ಮಾತಾಡೋದು, ಅವರು ನಡ್ಕೊಳ್ತಕ್ಕಂಥ ರೀತಿಗಳು ನೋಡಿದ್ರೆ ಇವತ್ತು ಅವರು ರಾಜಕೀಯಕ್ಕೆ ಅನ್ಫಿಟ್ ಆಗಿ ಕಾಣಿಸ್ತದೆ. ಇವತ್ತು ಈಗಾಗಲೇ ರೈತರುಗಳು ಕೂಡ ಇವತ್ತು ಎಷ್ಟು ಸಂಕಷ್ಟದಲ್ಲಿದ್ದಾರೆ. ಈ ರಾಜ್ಯದಲ್ಲಿ ಬರಗಾಲ ಬಂದಿದೆ, ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ಹಣವನ್ನು ಅವ್ರು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ನರೇಂದ್ರ ಮೋದಿಯವ್ರ ಮುಂದೆ ನಿಂತ್ಕೊಂಡು ಮಾತಾಡೋ ಯೋಗ್ಯತೆಯಲ್ಲಿ ಇರೋ ಎಂ ಪಿಗಳಿಗೆಲ್ಲ ಇವರು ಕಾಂಗ್ರೆಸ್ಸಿಗೆ ಮಾತಾಡ್ತಕ್ಕಂಥ ಕೆಲಸವನ್ನು ಇಡೀ ದಿನ ಮಾಧ್ಯಮಗಳ ಮುಂದೆ ಅದೇ ಕೆಲಸ, ಅವ್ರಿಗೆ ಬೇರೆ ಕೆಲಸನೇ ಇಲ್ಲ. ಬಾಯಿಗೆ ಬಂದಂಗೆ ಮಾತಾಡೋದು, ಮಾತಾಡ್ಕೊಂಡು ಇಡೀ ದಿನ ಟಿ ವಿಲಿ ಅವ್ರನ್ನ ಅವ್ರ ಫೋಟೋಗಳು ಬರ್ತಾ ಇರ್ತವೆ. ಅದಕ್ಕಾಗಿ ಹೇಗೆ ಬೇಕೋ ಹಾಗೆ ಮಾತಾಡ್ತಿದ್ದಾರೆ. ಇವ್ರು ಮೊನ್ನೆ ದಿನ ಕರ್ನಾಟಕ ಸರ್ಕಾರ ಹೋಗಿ ಇವತ್ತು ದೆಹಲಿಯಲ್ಲಿ ಏನು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಇಡೀ ತಂಡ ಹೋಯಿತು. ಅದ್ರ ಜೊತೆಯಲ್ಲಿ ಇವರು ನಿಜವಾದ ಎಂ ಪಿಗಳು ಜನಗಳ ಬಗ್ಗೆ ಕಾಳಜಿ ಇದ್ದಿದ್ದಾಗಿದ್ದರೆ, ಜನಗಳಿಗೆ ಸಹಾಯ ಮಾಡಬೇಕಂತ ಮನೋಭಾವನೆ ಇದ್ದಿದ್ದರೆ, ರೈತರಿಗೆ ಸಹಾಯ ಮಾಡಬೇಕು ಅಂತ ಆಸೆ ಇದ್ದಿದ್ದರೆ ಇವರೆಲ್ಲರೂ ಸರ್ಕಾರದ ಜೊತೆಯಲ್ಲಿ ಹೋಗಿ ಭಾಗವಹಿಸಬೇಕಿತ್ತು. ಅದು ಬಿಟ್ಕೊಂಡು ಸುಮ್ಮನೆ ನರೇಂದ್ರ ಮೋದಿಯವ್ರನ್ನ ಹೊಗಳ್ಕೊಂಡು ಏನು ಕೆಲಸಕ್ಕೆ ಬರ್ದಿದೆ ಕೆಲಸ ಮಾಡ್ದೈತಿ, ಬರೀ ಬೆಳಗ್ಗಿನಿಂದ ಸಾಯಂಕಾಲದ ತನಕ ಭಜನೆ ಮಾಡ್ತಕ್ಕಂಥದ್ದು, ಮೋದಿಯವ್ರ ಬಗ್ಗೆ ಭಜನೆ ಮಾಡ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ನರೇಂದ್ರ ಮೋದಿಯವರು ಅದೇ ರೀತಿ ಇವರೇನಾದರೂ ಅವ್ರ ವಿರುದ್ಧ ಮಾತಾಡಿದ್ರೆ ಎಲ್ಲಿ ಇ ಡಿ ಐ ಟಿ ಬಿಟ್ಬಿಡ್ತಾರೋ ಅಂತ. ಯಾಕೆಂದರೆ ಭ್ರಷ್ಟಾಚಾರದಲ್ಲಿ ಕೊಳ್ಳೆ ಹೊಡೆದಿದ್ದಾರೆ ಈ ರಾಜ್ಯದಲ್ಲಿ ಎಲ್ಲ ಹಣವನ್ನು. ಬಿ ಜೆ ಪಿ ಅಧಿಕಾರದಲ್ಲಿ ಇರಬೇಕಾದ್ರೆ ಅವ್ರು ಎಲ್ಲಿ ಮತ್ತೆ ಇ ಡಿ ಐ ಟಿ ಬಿಟ್ಟು ಬಿಟ್ಬಿಡ್ತಾರೋ ನಮ್ಮ ಹಿಂದ್ಗಡೆ, ನಮ್ಮನ್ನು ಎಲ್ಲಿ ಮತ್ತೆ ಅರೆಸ್ಟ್ ಮಾಡ್ತಾರೋ, ಯಾಕೆ ಬೇಕಪ್ಪ ಮೋದಿ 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 ಅಂತ ಭಜನೆ ಮಾಡ್ತಾ ಇರೋದು. ಎಲ್ಲರಿಗೂ ಹೊಟ್ಟೆ ತುಂಬುತ್ತೆ, ಎಲ್ಲರಿಗೂ ಸಮಸ್ಯೆ ಬಗೆಹರಿಯುತ್ತೆ. ಇವ್ರು ಏನಿಲ್ಲ, ಆರಾಮಾಗಿ ಕಾಂಗ್ರೆಸ್ಸಿಗೆ ಬಾಯಿಗೆ ಬಂದಂಗೆ ಬೈಯೋದು, ಕಾಂಗ್ರೆಸ್ ಮಾಡ್ತಕ್ಕಂಥ ಕೆಲಸವನ್ನೆಲ್ಲ ಜನಗಳಿಗೆ ಕನ್ಫ್ಯೂಸ್ ಮಾಡಾಕೋದು. ಇವತ್ತು ಗ್ಯಾರಂಟಿ ಎಂ ಪಿ ಎಲೆಕ್ಷನ್ ಆದ್ಕೊಂಡು ನಿಲ್ಲಿಸ್ತಾರೆ. ಯಾಕೆ ನಿಲ್ಲಿಸ್ತಾರೆ? ಇವ್ರು ಏನು ಭ್ರಷ್ಟಾಚಾರ ಮಾಡಿ ಇವತ್ತು ನಲವತ್ತೈದು ಪರ್ಸೆಂಟ್ ತಿಂತಿದ್ರಲ್ಲ, ಅದೇ ಹಣನೇ ನಾವು ಇವತ್ತು ಜನಗಳಿಗೆ ಹಂಚ್ತಾ ಇರೋದು. ಅದೇ ಹಣದಲ್ಲೇ ಜನಗಳಿಗೆ ನಾವು ಶಕ್ತಿ ತುಂಬಿರ್ತಕ್ಕಂಥದ್ದು, ಮಹಿಳೆಯರಿಗೆ ಶಕ್ತಿ ತುಂಬಿರ್ತಕ್ಕಂಥದ್ದು, ಇವತ್ತು ಯುವಕರಿಗೆ ಶಕ್ತಿ ತುಂಬಿರ್ತಕ್ಕಂಥದ್ದು, ಬಡವರಿಗೆ ಶಕ್ತಿ ತುಂಬಿರ್ತಕ್ಕಂಥದ್ದು ಅದೇ ಹಣ, ಅದು ಯಾವುದು ಬೇರೆ ಅಲ್ಲ. ಇವತ್ತು ಬಜೆಟ್ನಲ್ಲಿ ಲಾಸ್ಟ್ ಟೈಮ್ ಏನು ಮೂರು ಲಕ್ಷ ಚಿಲ್ಲರೆ ಕೋಟಿ ಮಾಡಿದರು, ಇವತ್ತು ಸಿದ್ದರಾಮಯ್ಯರು ಮೋಸ್ಟ್ಲಿ ಮೂರು ಲಕ್ಷದ ಎಂಬತ್ತು ಸಾವಿರ ಕೋಟಿಯಷ್ಟು ಇವತ್ತು ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ. ತೆರಿಗೆ ರೂಪದಲ್ಲಿ ಬರ್ತಕ್ಕಂಥ ಹಣವನ್ನು ನೇರವಾಗಿ ಇವತ್ತು ಜನಗಳಿಗೆ ಹಂಚತಕ್ಕಂಥ ಕೆಲಸವನ್ನು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಈಗಾಗಲೇ ದೆಹಲಿಯಲ್ಲೂ ಕೂಡ ಇವತ್ತು ಏನು ರೈತರುಗಳು ಇವತ್ತು ಚಳುವಳಿ ಮಾಡ್ತಾ ಇದ್ದಾರೆ, ಅವ್ರ ಜೊತೆಗೆ ಮಾತಾಡ್ತಕ್ಕಂಥದ್ದಾಗಲಿ ಸೌಹಾರ್ದಯುತವಾಗಿ ಅವ್ರ ಸಮಸ್ಯೆ ಬಗೆಹರಿಸ್ತಕ್ಕಂಥ ಬಗ್ಗೆ ಕೇಂದ್ರ ಸರ್ಕಾರ ಪ್ರಯತ್ನ ಪಡದೆ ಇವತ್ತು ಅವ್ರ ಮೇಲೆ ಹಸಿರುವಾಯು ಸಿಡಿಸ್ತಕ್ಕಂಥದ್ದು, ಭದ್ರತಾ ಪಡೆಗಳನ್ನು ಬಿಟ್ಟು ಹಿಂಸೆ ಮಾಡ್ತಕ್ಕಂಥದ್ದು, ಸಾಯಿಸ್ತಕ್ಕಂಥ ಕೆಲಸಗಳನ್ನು ಇವತ್ತು ಏನು ಮಾಡ್ತಾ ಇದ್ದಾರೆ, ಇದು ಈ ದೇಶದ ದೌರ್ಭಾಗ್ಯ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಇಡೀ ವಿದೇಶದಲ್ಲಿ ತಿರುಗಲಿಕ್ಕೆ ಕಾಲ ಇರ್ತದೆ. ಲಾಸ್ಟ್ ಟೈಮ್ ಕಳೆದ ಬಾರಿ ಸುಮಾರು ಒಂದು ವರ್ಷ ರೈತರು ಸ್ಟ್ರೈಕ್ ಮಾಡಿದ್ರು ಕೂಡ ಏಳ್ನೂರ ಎಂಬತ್ತು ಜನ ಸತ್ತೋದ್ರು. ಅವ್ರನ್ನ ಒಂದು ದಿನನೂ ಮೋದಿ ಆ ಕಡೆ ನೋಡೋಕೆ ಹೋಗಿಲ್ಲ ನರೇಂದ್ರ ಮೋದಿಯವರು. ಇವ್ರಿಗೆ ವಿದೇಶ ತಿರುಗಕ್ಕೆ ಟೈಮ್ ಇರ್ತದೆ, ಇವ್ರಿಗೆ ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಮೊನ್ನೆ ಏನು ಮಣಿಪುರದಲ್ಲಾದಂಥ ಘಟನೆಗಳು ಅಲ್ಲಿಗೆ ಹೋಗೋಕ್ಕೆ ಇವ್ರಿಗೆ ಆಗ್ತಾಯಿಲ್ಲ. ಇವ್ರು ಹೇಳ್ತಕ್ಕಂಥದ್ದು ರಾಮ ಮಂದಿರದ ವಿಚಾರವಾಗಿ ಹೇಳ್ಕೊಂಡು ರಾಮ ಮಂದಿರದಲ್ಲೂ ಕೂಡ ಜನಗಳ ದುಡ್ಡಿನಲ್ಲಿ ಇವರು ಭಾಳಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ. ಬಿ ಜೆ ಪಿಯ ಕಾರ್ಯಕರ್ತರುಗಳು, ಬಿ ಜೆ ಪಿಯ ಮುಖಂಡರುಗಳು, ಜನಗಳ ದುಡ್ಡದು, ಅದು ಯಾರ್ದೋ ಕೇಂದ್ರ ಸರ್ಕಾರದ ದುಡ್ಡಲ್ಲ. ಇವತ್ತು ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು ಜನಗಳ ದುಡ್ಡಿನಲ್ಲಿ ರಾಮ ಮಂದಿರ ಟ್ರಸ್ಟ್ಗಳನ್ನು ಕಟ್ಟಿರ್ತಕ್ಕಂಥದ್ದು. ಇವರು ಅದರ ಹೆಸರು ಹೇಳ್ಕೊಂಡು ಇವತ್ತು ಇಡೀ ದೇಶದಲ್ಲಿ ಜನಗಳಿಗೆ ಸುಮ್ಮನೆ ಅಂಧ ಭಾವನೆಯನ್ನು ಏನು ಹುಟ್ಟಾಕಿ ಇವತ್ತು ಮತ ಕೇಳ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಬುದ್ಧಿ ಕಲಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತದೆ. ಈಗಾಗಲೇ ನಾವು ಏನು ಇವತ್ತು ರೈತ ಚಳುವಳಿಗೆ ಕಾಂಗ್ರೆಸ್ ಪಕ್ಷ ನೇರವಾಗಿ ನಾವು ಸಹಕಾರವನ್ನು ಕೊಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಅವರು ಕೇಳ್ತಕ್ಕಂಥ ಏನು ಬೇಡಿಕೆಗಳಿದ್ದಾವೆ ಅವು ಸಮಂಜಸವಾಗಿದ್ದವೆ. ಇವತ್ತು ಏನು M S C M S P ಅನ್ನು ಕೇಳ್ತಾ ಇದ್ದಾರೆ, ಕಳೆದ ಬಾರಿನೂ ಯಾವುದೋ ರಾಜ್ಯಗಳ ಚುನಾವಣೆ ಬಂತು ಅಂತ ಹೇಳಿ ಅವ್ರ ಹತ್ರ ಹೋಗಿ ಮಾತಾಡಿ ನಿಮ್ಮ ಬೇಡಿಕೆ ಈಡೇರ್ತೀವಿ ಅಂತ ಅವರ ಪ್ರತಿಭಟನೆ ಹಿಂದೆ ಹಿಂಪಡೆದಿರ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತು ರೈತರುಗಳು ಸುಮಾರು ಆರು ತಿಂಗಳುಗಳ ಕಾಲ ಬೇಕಾದಂಥ ಪ್ರತಿಭಟನೆ ಬೇಕಾದಂಥ ಎಲ್ಲ ಸವಲತ್ತನ್ನು ಮಾಡಿಕೊಂಡು ಇವತ್ತು ಕೂತಿದ್ದಾರೆ. ಕೂಡಲೇ ಕೇಂದ್ರ ಸರ್ಕಾರ ರೈತರ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗ್ತದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಬರಗಾಲಕ್ಕೆ ಇಮ್ಮಿಡಿಯೇಟಾಗಿ ಹಣವನ್ನು ಬಿಡುಗಡೆ ಮಾಡಬೇಕು. ಮತ್ತು ರೈತರು ಇವತ್ತು ಏನು ಸಂಕಟ ಸಿಕ್ಕಿದ್ದಾರೆ, ಏನು ಇವತ್ತು ಬರಗಾಲದಲ್ಲಿ ಮತ್ತು ನಿಮ್ಮ ಪ್ರವಾಹದಲ್ಲಿ ಆ ಕಡೆ ರಾಜ್ಯಗಳೆಲ್ಲ ಪ್ರವಾಹದಲ್ಲಿ ಸಿಕ್ಕಿದ್ದಾವೆ, ಅವರಿಗೆ ಸಾಲ ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸರಿಯಾದ ಬೆಲೆಯನ್ನು ಕಾನೂನು ಪ್ರಕಾರವಾಗಿ ನಿಗದಿ ಮಾಡಬೇಕಾಗ್ತದೆ ರೈತರಿಗೆ. ಯಾಕೆ ಅಂತ ಹೇಳಿದ್ರೆ, ಶೋಭಾ ಕರಂದ್ಲಾಜೆ ನಿನ್ನೆ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಯಾವುದೋ ಪೇಪರಲ್ಲಿ ನೋಡಿದೆ. ಅವ್ರು ಮೋಸ್ಟ್ಲಿ ಹೊಟ್ಟೆಗೆ ಇದು ರೈತರು ಬೆಳೆದ ಅನ್ನ ತಿನ್ನೋದಿಲ್ಲ ಅವರು, ಮೋಸ್ಟ್ಲಿ ಅಂಬಾನಿ ಅದನ್ನೇ ಹಾಕಿದ ಹಣ ತಿಂತಾರೆ ಅಂತ ಕಾಣಿಸುತ್ತೆ. ರೈತರ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತಾರೆ, ಅನ್ನದಾತನ ಬಗ್ಗೆ. ಇವತ್ತು ಈ ದೇಶ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂತ ಬಿ ಜೆ ಪಿಯವ್ರಿಗೆ ತಲೆ ಸರಿ ಇಲ್ಲ ಅಂತ ಕಾಣಿಸುತ್ತೆ ಅವ್ರಿಗೆ. ಅವ್ರು ಮಾತಾಡ್ತಕ್ಕಂಥದ್ದು ನೋಡಿದ್ರೆ ಇವತ್ತು ಶೋಭಾ ಕರಂದ್ಲಾಜೆ ಇವತ್ತು ರೈತರ ಬಗ್ಗೆ ಏನೋ ವಿದೇಶದ ಕುಮ್ಮಕ್ಕು ಅಂತಲೇ ಏನೇನೋ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. ಇವತ್ತು ಅವರು ಈ ಕರ್ನಾಟಕ ರಾಜ್ಯದಲ್ಲಿ ಏನು ಉಡುಪಿ ಕ್ಷೇತ್ರದಲ್ಲಿ ಪಾರ್ಲಿಮೆಂಟ್ ಗೆದ್ದ ನಂತರದಲ್ಲಿ ಏನು ಅವರು ಹತ್ತು ರೂಪಾಯಿ ಗ್ಯಾಸ್ ರೇಟ್ ಜಾಸ್ತಿ ಆದಾಗ ಸಿಲಿಂಡರ್ ಇಟ್ಕೊಂಡು ಗಿರ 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 ತಿರುಗ್ತಾ ಇದ್ರು ಆ ಯಮ. ಹತ್ತು ವರ್ಷದಿಂದ ಇಲ್ಲಿವರೆಗೂ ಇವತ್ತು ಸಾವಿರ ಚಿಲ್ಲರೆ ಗ್ಯಾಸ್ ರೇಟ್ ಆಗಲಿ ಪೆಟ್ರೋಲ್ ರೇಟ್ ಆಗಲಿ ಒಂದು ದಿನ ಅದ್ರ ಬಗ್ಗೆ ಮಾತಾಡಿಲ್ಲ. ಒಂದು ದಿನ ಬರೀ ಕಾಂಗ್ರೆಸ್ನವ್ರಿಗೆ ಹೀಯಾಳ್ತಕ್ಕಂಥದ್ದು, ಕಾಂಗ್ರೆಸ್ನವ್ರಿಗೆ ಬೈತಕ್ಕಂಥದ್ದು. ಅದು ಬಿಟ್ಟರೆ ಅವರಿಗೆ ಇವತ್ತು ನರೇಂದ್ರ ಮೋದಿನೂ ಕೂಡ ಇಡೀ ದಿನ ನೀವು ಎಲ್ಲರೂ ಹೋಗಲಿ ಅವ್ರು ಭಾಷಣ ಮಾಡಲಿ, ಹತ್ತರಿಂದ ಇಪ್ಪತ್ತು ಸರ್ತಿ ರಾಹುಲ್ ಗಾಂಧಿ ಹೆಸರನ್ನು ಹೇಳ್ತಾರೆ ಅವರು. ಯಾಕೆಂದರೆ ಕನಸು ಮನಸ್ಸಲ್ಲೂ ಕಾಂಗ್ರೆಸ್ ಕಾಡ್ತಾ ಇದೆ ಅವರಿಗೆ, ಅವ್ರು ಮಾಡ್ತಕ್ಕಂಥ ಅನ್ಯಾಯಕ್ಕೆ. ಅವ್ರು ಎಷ್ಟೇ ನಮ್ಮದು ಮುನ್ನೂರ ಐವತ್ತು ಸೀಟ್ ಬರುತ್ತೆ, ನಾನ್ನೂರು ಸೀಟ್ ಬರುತ್ತೆ ಅಂದರೂ ಕೂಡ ರಾತ್ರಿ ಹಗಲು ರಾಹುಲ್ ಗಾಂಧಿಯವ್ರು ನೆನೆಸ್ಕೊಂಡ್ರೆ, ಗಾಂಧಿಯವ್ರನ್ನ ಫ್ಯಾಮಿಲಿ ಇವತ್ತು ಅವ್ರು ಹೋರಾಡ್ತಕ್ಕಂಥ ಜನಗಳ ಪರವಾಗಿ ಏನು ಭಾರತ್ ಜೋಡೋ ನ್ಯಾಯಯಾತ್ರೆ ಮಾಡ್ತಿದ್ದಾರೆ, ಅವ್ರು ಹೋರಾಡ್ತಕ್ಕಂಥ ಹೋರಾಟ ಮತ್ತು ಜನಗಳು ಅಲ್ಲಿ ಸೇರ್ತಕ್ಕಂಥದ್ದು ನೋಡಿ ನರೇಂದ್ರ ಮೋದಿಯವ್ರು ನಿದ್ರೆ ಮಾಡ್ತಿಲ್ಲ. ನೀವು ಯಾವ್ದು ಭಾಷಣ ತಗೊಳ್ಳಿ, ಇಡೀ ದಿನ ಅವ್ರ ಭಾಷಣದಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸರ್ತಿ ಕಾಂಗ್ರೆಸ್ ಹೆಸರು ಹೇಳ್ತಾರೆ ಅವರು. ಇವತ್ತು ಈಗಲೂ ಕೂಡ ಭ್ರಷ್ಟಾಚಾರದ ಹಣದಲ್ಲಿ ಏನು ಇಂಡಿಯಾ ಗಠಬಂಧನಿಗೆಲ್ಲ ಸಪೋರ್ಟ್ ಕೊಟ್ಟಿದ್ರು, ಅವ್ರನ್ನ ಡಿವೈಡ್ ಮಾಡ್ತಕ್ಕಂಥ ಕೆಲಸ ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಇ ಡಿ ಐ ಟಿಯನ್ನು ರಾಹುಲ್ ಗಾಂಧಿ ಹಿಂದ್ಗಡೆನೇ ಬಿಟ್ಟಿದ್ದಾರೆ. ಇವತ್ತು ಇ ಡಿ ಐ ಟಿನ ಅಲ್ಲಿ ಯಾರ್ಯಾರು ಲೀಡ್ರ್ಗಳು ಬಂದು ಭಾರತ್ ಜೋಡೋ ನ್ಯಾಯದಲ್ಲಿ ಭಾಗವಹಿಸ್ತಾರೋ ಅದನ್ನು ರೈಡ್ ಮಾಡ್ತಕ್ಕಂಥದ್ದು, ಅವ್ರಿಗೆ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ. ಈ ರೀತಿಯಾಗಿ ಯಾವುದೋ ಒಂದು ದಿಕ್ಕಿನಲ್ಲಿ ಇವತ್ತು ಈ ದೇಶ ಹೋಗ್ತಾಯಿದೆ. ಅದಕ್ಕಾಗಿ ಬಿ ಜೆ ಪಿಯವ್ರಿಗೆ ನಾವು ಈಗಾಗಲೇ ಪದೇ ಪದೇ ನಾವು ಹೇಳ್ತಾ ಇದ್ದೇವೆ, ಜನಗಳ ಪರವಾಗಿ ನೀವು ಕೆಲಸ ಮಾಡಿ, ನೂರು ವರ್ಷ ಆಡಳಿತ ಮಾಡಿ, ಅದರಲ್ಲಿ ನಮ್ಮದು ಏನೂ ಅಭ್ಯಂತರ ಇಲ್ಲ. ಆದರೆ ಇವತ್ತು ದೇಶದ ವಿರುದ್ಧ ದಿಕ್ಕಿನಲ್ಲಿ, ದೇಶ ಜನಕ್ಕೆ ವಿರುದ್ಧ ದಿಕ್ಕಿನಲ್ಲಿ, ಜನಪರ ಕಾರ್ಯಕ್ರಮಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಹೋಗಿ ಇವತ್ತೇನು ನೀವು ಅಧಿಕಾರ ಮಾಡ್ತೀರಾ, ಅದೇ ನೀವು ಏನು ಇವತ್ತು ರಾಮ ಮಂದಿರ ಹೆಸರಲ್ಲಿ ಓಟ್ ತಗೊಳ್ತಿರಲ್ಲ, ಆ ರಾಮನೇ ನಿಮ್ಗೆ ಸರಿಯಾದ ಬುದ್ಧಿ ಕಲಿಸ್ತಾನೆ, ಆಯಿತಾ? ಯಾಕೆ ಅಂತ ಹೇಳಿದ್ರೆ ಶ್ರೀರಾಮಚಂದ್ರ ಎಲ್ಲರ ಆರಾಧ್ಯ ದೈವ. ಅವರು ದೇವರ ಹೆಸರು ಹೇಳ್ಕೊಂಡು ಇವರು ಮೋಸ ಮಾಡಿ ಅದರಲ್ಲಿ ಭ್ರಷ್ಟಾಚಾರಗಳು, ಅದರಲ್ಲಿ ವ್ಯವಹಾರಗಳು. ಇವತ್ತೇನು ರಾಮ ಅಯೋಧ್ಯೆಯಲ್ಲಿ ನಿಮಗೆ ಅದಾನಿಗೆ ಸುಮಾರು ಇಪ್ಪತ್ತು ಸಾವಿರ ಕೋಟಿಯಷ್ಟು ಹಣ ಬರ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರದ ಹಣದಿಂದ ಮಾಡಿಕೊಡ್ತಾ ಇದ್ದಾರೆ.
ಅದಕ್ಕಾಗಿ ಇವತ್ತು ಏನು ರೈತರ ಬಗ್ಗೆ ಕೂಡಲೇ ನೀವು ಇದು ಸಾಲ ಮನ್ನಾ ಮಾಡತಕ್ಕಂಥದ್ದು ಮತ್ತು ನಮ್ಮ ರಾಜ್ಯದ ಬರಗಾಲದ ಹಣವನ್ನು ಕೂಡಲೇ ನೀವು ಬಿಡುಗಡೆ ಮಾಡಬೇಕು. ಇಲ್ಲಿರ್ತ ಎಂ ಪಿಗಳೆಲ್ಲ ಬಾಯಿ ಮುಚ್ಕೊಂಡು ಇರಬೇಕಾಗ್ತದೆ, ರಾಜ್ಯದ ಪರವಾಗಿ ಮಾತಾಡಬೇಕು. ಅದು ಬಿಟ್ಕೊಂಡು ಸುಮ್ಮ ಸುಮ್ಮನೆ ಏನೇನೋ ಮಾತಾಡಿಕೊಂಡು ಇವತ್ತು ಕಾಲಹರಣ ಮಾಡ್ತಕ್ಕಂಥದ್ದನ್ನ ಬಿಡಬೇಕು ಅಂತೇಳಿ ನಾವು ಎಚ್ಚರಿಕೆ ಕೊಡ್ತೇವೆ. ಅದಾದಮೇಲೆ.